ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಸಿಂಪಲ್ಲಾಗಿ ರುಚಿಯಾಗಿ ವೈಟ್ ಪಲಾವ್ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ವೈಟ್ ಪಲಾವ್ ಬೇಕಾಗಿರುವಂಥದ್ದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿನಿ. ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಇದು ಒಟ್ಟಿಗೆ ಹಾಕಿ ರುಬ್ಕೊಂಡು ಬರಲಿಕ್ಕೆ. ನೀವು ತೆಂಗಿನಕಾಯಿ ಬೇಡ ಅಂದರೆ ಹಾಗೇನೆ ಮಾಡ್ಕೋಬೋದು. ತೆಂಗಿನಕಾಯಿ ಹಾಕಿದರೆ ಸ್ವಲ್ಪ ಹೆಚ್ಚಿಗೆ ರುಚಿ ಆಗ್ತದಂತ ಹಸಿ ತೆಂಗಿನ ತುರಿ ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ನಷ್ಟು. ಈಗ ಇದನ್ನು ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡಿ, ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಕೂಡ ಅದನ್ನು ಕೂಡ ಹಾಕ್ಕೊಳ್ಬೋದು, ನೀವು ಸಪ್ರೇಟ್ ಜಜ್ಜಿ ಕೂಡ ಹಾಕ್ಕೊಬೋದು. ನಾನು ತೆಂಗಿನಕಾಯಿ ರುಬ್ಬೋದ್ರಲ್ಲಿ ಹಾಕಿ ರುಬ್ಕೊಂಡಿದ್ದೀನಿ. ಒಂದು ನಾಲ್ಕು ಟೀ ಸ್ಪೂನಷ್ಟು ಚಮಚದಷ್ಟು, ಸಣ್ಣ ಚಮಚದಲ್ಲೇ ನಾಲ್ಕು ಚಮಚದಷ್ಟು ಎಣ್ಣೆ ಸೇರಿಸಿದ್ದೀನಿ. ಒಂದು ಎರಡು ಚಮಚ ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡದಿದ್ದರೆ ಆಪ್ಷನಲ್ಲು, ಹಾಕಲೇಬೇಕಂತ ಏನಿಲ್ಲ. ಹಾಕಿದರೆ ರುಚಿ ಚೆನ್ನಾಗಿರ್ತದೆ. ಸ್ವಲ್ಪ ಬಿಸಿ ಆಗಲಿ ಎಣ್ಣೆ ತುಪ್ಪ ಎರಡು. ನೋಡಿ, ಎಣ್ಣೆ ತುಪ್ಪ ಬಿಸಿ ಆಗ್ತಿದ್ದಂಗೆ ಒಂದು ಅರ್ಧ ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಎರಡು ಪೀಸ್ ಚಕ್ಕೆ ಹಾಕ್ತಿದ್ದೀನಿ ಸಣ್ಣ ಸಣ್ಣದು. ಒಂದು ನಾಲ್ಕು ಲವಂಗ ಹಾಕಿದ್ದೀನಿ, ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ಬಿಳಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ ಅದು. ನೋಡಿರಿ, ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಉದ್ದುದ್ದಾಗಿ ಸ್ಲೈಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಸಿಮೆಣ್ಸು ಹಾಕೊಳ್ಳಿ. ನಾನಿಲ್ಲಿ ನಾಲ್ಕು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪು ಕಲರ್ ಆಗೋ ತನಕ ಬಾಡಿಸ್ಬೇಕು. ನೋಡಿರಿ, ಒಂದು ನಾಲ್ಕೈದು ಎಲೆ ಕರಿಬೇವು ಸೇರಿಸ್ತಾ ಇದ್ದೀನಿ. ಮೆಣಸು ಇದು ಮೆಣಸು ಕಟ್ ಮಾಡಿದ್ದು ಹಾಕಿದ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ತರಕಾರಿ ತೊಗೊಂಡಿದ್ದೀನಿ ಕಟ್ ಮಾಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ ತೊಗೊಂಡಿದ್ದೀನಿ ಎರಡು ದೊಡ್ಡ ಸೈಜಿಂದು. ಒಂದು ಎರಡು ಹಿಡಿ ಬೀನ್ಸ್ ತೊಗೊಂಡಿದ್ದೀನಿ, ಹೂಕೋಸು ತೊಗೊಂಡಿದ್ದೀನಿ, ಫ್ಲವರ್ ಒಂದು ಅರ್ಧ ಭಾಗ ಇತ್ತು ಸಣ್ಣದು, ಅದನ್ನು ತೊಗೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಎಲ್ಲನೂ ಎಲ್ಲ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ತರಕಾರಿ ಹಾಕ್ಕೊಂಡಷ್ಟು ಜಾಸ್ತಿ ಇರ್ತದೆ, ಜಾಸ್ತಿ ಹಾಕ್ಕೊಂಡಷ್ಟು ರುಚಿ ಇರ್ತದೆ. ಹಾಕ್ಕೊಳ್ಳಿ ನೀವು ಸಹ ವೈಟ್ ಪಲಾವ್ಗೆ. ಎಲ್ಲ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಅದು. ನೋಡಿರಿ, ತರಕಾರಿ ಸ್ವಲ್ಪ ಸಾಫ್ಟಾಗಿದೆ, ಇಲ್ಲಿವರೆಗೂ ಬೇಯಿಸ್ಕೊಂಡಿದ್ದೀನಿ. ಈಗ ರುಬ್ಬಿಟ್ಟಂಥ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ರುಬ್ಬಿ ಅಂತದ್ದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಒಂದ್ಸಲ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಸೇರಿಸಿ. ಎರಡು ಗ್ಲಾಸ್ ಅಕ್ಕಿನ ತೊಳೆದು ನೆನೆಸಿಟ್ಟಿದ್ದೆ ಒಂದು ಅರ್ಧ ಗಂಟೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಾನು ತೊಗೊಂಡಿರೋ ಅಕ್ಕಿ ಸೋನಾ ಮಸೂರಿ, ಮನೇಲಿ ಯಾವ್ದು ಇರ್ತೈತೆ ಅದನ್ನು ತೊಗೊಂಡು ಮಾಡ್ಕೋಬೋದು. ಈಗ ಅಕ್ಕಿನ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ತರಕಾರಿ ಕೂಡ ಮಿಕ್ಸ್ ಆಗೋವರೆಗೆ. ನೋಡಿ, ನೀರು ಸೇರಿಸ್ತಾ ಇದ್ದೀನಿ. ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೆ ಅದೇ ಗ್ಲಾಸ್ಗೆ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ.
ನೀರು ಹಾಕಿ ಒಂದು ಸಣ್ಣ ಕುದಿ ಬರೋ ತನಕ ಓಪನ್ ಇಟ್ಟ ಮುಚ್ಚಳ ಮುಚ್ಚಲಾರ್ದ ಹಿಂಗೆ ಓಪನ್ ಬೇಯಿಸ್ಕೊಳ್ಬೇಕು. ಕುದಿ ಬರುವಾಗ ಮುಚ್ಚಳ ಮುಚ್ಚಬೇಕು ಅದನ್ನು. ನೋಡಿರಿ, ಕುದಿ ಬರ್ತಾಯಿದೆ. ಈಗ ಒಂದು ನಿಂಬೆ ಹಣ್ಣಿನ ರಸ ತೊಗೊಂಡಿದ್ದೀನಿ. ಒಂದು ನಿಂಬೆ ಹಣ್ಣಿಂದು ದೊಡ್ಡದು ನಿಂಬೆ ಹಣ್ಣಿತ್ತು. ಲಾಸ್ಟಲ್ಲಿ ಒಂದು ನಿಂಬೆ ಹಣ್ಣಿನ ರಸ ಸೇರಿಸ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಎರಡು ವಿಸಲ್ ಬಂದರೆ ಸಾಕು, ರೆಡಿ ಆಯಿತು, ರೆಡಿ ಆಗ್ತದೆ ಪಲಾವ್. ನೋಡಿರಿ, ಆ ಕಡೆ ಅನ್ನ ಸೀಟಿ ಹೊಡಿಯೋತ್ತಿಗೆ ಸಿಂಪಲ್ಲಾಗಿ ಒಂದು ರಾಯ್ತ ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ. ಮೊಸರು ತೊಗೊಂಡಿದ್ದೀನಿ, ಒಂದು ಲೋಟದಷ್ಟು ಮೊಸರಿಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪನ ಕೊತ್ತಂಬರಿ ಹಾಕ್ಕೊಳ್ತಾಯಿದ್ದೀನಿ. ಎಲ್ಲನೂ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮಿಕ್ಸ್ ಮಾಡೋದು. ಬೇಕಂದರೆ ಒಂದು ಹಸಿಮೆಣಸು ಕಟ್ ಮಾಡಿ ಹಾಕ್ಕೊಬೋದು, ನಾನು ಹಾಕ್ತಾಯಿಲ್ಲ, ಈಗನೇ ಸಪ್ಪಂದ ಮಾಡ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದ್ಸಲ ಮಿಕ್ಸ್ ಮಾಡಿದ್ರೆ ನೋಡಿ, ಸಿಂಪಲ್ಲಾದ ಒಂದು ರಾಯ್ತ ಸೂಪರಾಗಿ ರೆಡಿ ಆಯಿತು. ಅರ್ಜೆಂಟಿಗೆ ಬೇಗನೆ ಮಾಡ್ಕೊಬೋದು, ಮಕ್ಕಳ ಲಂಚ್ ಬಾಕ್ಸಿಗೆ ಎಲ್ಲಕ್ಕೂ ಆಗ್ತದೆ ಇದು. ನೋಡಿರಿ, ಕುಕ್ಕರ್ ಕೂಡ ವಿಸಿಲ್ ಹೋಗಿ ತಣ್ಣಗಾಗಿದೆ. ನೋಡಿ ಯಾವ ಥರ ಬಂದಿದೆ ವೈಟ್ ಪಲಾವು, ಸೂಪರಾಗಿ ಬಂದಿದೆ, ಉದುರುದ್ರಾಗಿ ಬಂದಿದೆ. ನೋಡಿ ಎಷ್ಟು ಮಸ್ತಾಗಿ ಅಂದ್ರೆ ಮಸ್ತ್ ಬಂದಿದೆ. ಅರ್ಜೆಂಟಿಗೆ ಬೆಳಗ್ಗಿನ ಟಿಫನ್ಗೂ ಮಾಡ್ಕೊಬೋದು, ಮಧ್ಯಾಹ್ನ ಮಾಡ್ಕೊಬೋದು, ಮತ್ತು ಹೊಳ್ಳಿ ರಾತ್ರಿ ಊಟಕ್ಕೆ ಕೂಡ ಏನಿಲ್ಲಪ್ಪ ಅಂದಾಗ ಒಂದು ಎರಡು ಏನೇ ತರಕಾರಿ ಇದ್ದರೂ ಕೂಡ ಹಾಕ್ಕೊಂಡು ವೈಟ್ ಪಲಾವ್ ನೋಡಿ ಎಷ್ಟು ರುಚಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ.